ಸ್ನೇಹಿತರೆ ನಮಸ್ಕಾರ. ಏನು ನಿನ್ನೆ ಇನ್ನೊಂದು ವೀಡಿಯೋ ಮಾಡಿದ್ದೀನಿ, ಅದೇ ಮುಖಾಂತರ ಇನ್ನೊಂದು ಅದೇ ಮನೇಲಿ ತೆಗೆದು ಏನು ಅದೇ 78,000 ರೂಪಾಯಿ ತಗೊಂಡು ಒಂದು ಕಟ್ಲೆ ಮಾಡಿದ್ದಾನೆ. ಆ ಕಟ್ಲೆಯಲ್ಲಿ ಏನಿದೆ ಅನ್ನೋದು ನಿನ್ನೆ ಒಂದು ಚಿಕ್ಕದಾಗಿ ಇನ್ನೊಂದು ವೀಡಿಯೋ ಮಾಡಿದ್ದೆ. ಅದೇ ಥರ ತೆಗೆದು ಇನ್ನೂ ಒಂದು ಈ ಥರದ್ದೊಂದು ಅವ್ನ ಮನೇಲಿ ಇನ್ನೊಂದು ಮನೇಲಿ ಕಟ್ಟಿದ್ರು. ಆ ಮನೆದು ಅದನ್ನು ತಗೊಂಬಂದು ಅದರಲ್ಲಿ ಬೇರೆ ಏನಾರು ಇಟ್ಟದನ್ನು ನೋಡೋಣ ಅಂತಂದ್ಬಿಟ್ಟು ಅದನ್ನು ತಂದು ಚೆಕ್ ಮಾಡ್ಬೇಕಂತ ಬಂದಿದ್ದೀವಿ. ಅದ್ರಾಗ ಏನಿದೆ ಏನು ಎತ್ತ ಅಂತಂದ್ಬಿಟ್ಟು ಫಸ್ಟ್ ಇದನ್ನು ಚೆಕ್ ಮಾಡಿಬಿಟ್ಟು ಮುಂದಕ್ಕೆ ಹೇಳ್ತೀನಿ. ಆವಾಗಲೇ ಹೇಳ್ದಂಗೆ ಇದು ನಾವು ನೋಡ್ತಿರೋಂಥದ್ದು ಹೊಳಲ್ಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಉಪ್ರಿಗಿನಹಳ್ಳಿ ಗ್ರಾಮದ ಪಕ್ಕ ಇರುವಂಥ ಕೆರೆಗಳಹಳ್ಳಿಲಿ ಒಬ್ಬ ಶಶಿ ಅನ್ನೋ ಒಬ್ಬ ಕುತಂತ್ರ ಏನು ಮಾಟಗಾರ, ವಾಮಾಚಾರ ಮಾಡೋ ನೆಪದಲ್ಲಿ ಜನಗಳನ್ನ ನಾನು ದೈವಶಕ್ತಿ ಇದೆ, ನನ್ನ ಹತ್ರ ವಾಮಾಚಾರ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿದ್ದ ಸುಳ್ಳು ನಂಬಿಸಿ ಜನಗಳ ಹತ್ರ ಏನು ಹಣ ಕೀಳ್ತಾ ಇದ್ದಾನೆ ಅವನ ವಿಡಿಯೋ ಇವತ್ತು ಅದನ್ನು ಬಹಿರಂಗ ಮಾಡಬೇಕನ್ನೋ ಒಂದು ಉದ್ದೇಶಪೂರ್ವಕವಾಗಿ ನಾವು ಮಾಡ್ತಾ ಇದ್ದೀವಿ.
ವಾಮಾಚಾರ.
ಅಂಬಾದೇವಿ ಅಂತ ಹೇಳಿ.
ಅಂಬಾದೇವಿ ಅಂತೇಳಿ, ಅಂಬಾದೇವಿ ಹೆಸರೇಳಿ ಅಂದರೆ ನಾವು ದೇವಿ ಭಕ್ತರು.
ಅಂಬಾದೇವಿ ಕನ್ಯಾ ಮಾಡಕ್ಕ ಸಿದ್ಧ ಅಂತ ಹೇಳ ಶಶಿ ಸಿದ್ಧ.
ಯಾಕಂದರೆ ದೇವಿ ನಾಟಕ, ದೇವಿ ಮಹಾತ್ಮೆ ಅನ್ನೋದು ನಮ್ಮೂರಲ್ಲಿ ಸರ್ವೇಸಾಮಾನ್ಯ ಅದು. ಅದನ್ನೇ ಒಂದು ಬಂಡವಾಳ ಮಾಡ್ಕೊಂಡು ಇವತ್ತು ಏನು ನಡೆಸ್ತಿದ್ದಾನೆ ಇದು ಒಂದು ಕುತಂತ್ರ ಕೆಲಸನ, ಅದನ್ನು ಬಯಲು ಮಾಡಲೇಬೇಕು ಅನ್ನೋ ಒಂದು ನಮ್ಮ ಹುಡುಗರ ಗ್ರೂಪಿದ್ದ ಒಂದು ತಂಡ ಕಟ್ಕೊಂಡು ನಾವು ಮಾಡ್ಬೇಕಂತ ತೀರ್ಮಾನ ಮಾಡಿ ಇದೆಲ್ಲ ಮಾಡ್ತಾಯಿದ್ದೀವಿ. ಇದು ಬಡಬಗ್ರಿಗೆ ಉಳಿಸುವಂಥ ಕಾರ್ಯಕ್ರಮ. ಇದು ಯಾವುದೇ ಕಾರಣಕ್ಕೂ ಮೋಸ ಹೋಗ್ಬಾರ್ದು ಅನ್ನೋ ಒಂದು ಇದು ಅಷ್ಟೇ. ಕೂಲಿ ಕಾರ್ಮಿಕರೆಲ್ಲ ದೇವರು ದೇವರು ಅಂತ ನಂಬ್ಕೊಂಡು ಹೋಗ್ತಾರೆ. ಅಂಥವ್ರಿಗೆ ಕಷ್ಟ ಇರೋದು ಜಾಸ್ತಿ. ಅಂಥವ್ರ ಹತ್ರ ಲಕ್ಷಾನುಗಟ್ಟಲೆ ದುಡ್ಡು ಕಿತ್ತಾಗ ಅವ್ರು ಎಲ್ಲೋಗ್ಬೇಕು ಬಡವರು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀವಿ. ನೋಡೋಣ ಫ್ರೆಂಡ್ಸ್, ಏನಿರುತ್ತೆ ಇದ್ರೊಳಗಡೆ ಅಂತ ನೋಡೋಣ. ಮತ್ತೆ ನಾವು ಅವನು ಏನು ಕಟ್ಟಿದಾನೋ ಅದು ಹಂಗೆ ತೆಗಿತಾ ಇದ್ವಿ, ಬೇರೆ ಏನೂ ಮಾಡ್ತಾಯಿಲ್ಲ. ಯಾರನ್ನ ಮನೆಯಲ್ಲಿ ದೇವ್ರದ್ದು ಯಂತ್ರಗಾಯಿ ಅವು ಕಟ್ತೀನಿ ಅನ್ನೋರಿಗೆ ಗೊತ್ತಿರುತ್ತೆ ಇದೆಲ್ಲನ. ನೋಡಿ ಫ್ರೆಂಡ್ಸ್, ಇದನ್ನು ನಾವೇ ಬಿಚ್ತಾ ಇರ್ತದೆ. ಇದರಲ್ಲಿ ನಮ್ಮದೇನು ಬೇರೆ ಉದ್ದೇಶ ಇಲ್ಲ, ನಾವೇನೋ ಇದು ಮಾಡಬೇಕು ಅನ್ನೋದೇನಿಲ್ಲ. ಅವನು ಇದರಲ್ಲಿ ಏನು ಮಾಡಿ ಜನಗಳಿಗೆ ಮೋಸ ಮಾಡ್ಬೇಕಂತ ಇದ್ದಾನನ್ನೋ ಒಂದು ಕ್ಯೂರಿಯಾಸಿಟಿ ನಮಗಿದೆ. ಕೋಟ್ಯಾನುಗಟ್ಟಲೆ ದುಡ್ಡು ಮಾಡಿದ್ದಾನೆ. ಇವತ್ತೇನಂತಂದರೆ ನಮ್ಮ ಇಡೀ ನಮ್ಮ ಗ್ರಾಮ ಪಂಚಾಯತಿ ಇಲ್ಲಿ ದೇವಸ್ಥಾನಗಳು ಮುಂದುವರಿಬೇಕಂದ್ರೆ ಎಷ್ಟೋ 300 ವರ್ಷ ಇತಿಹಾಸ ಇರೋವು ದೇವ್ರುಗಳು ಮುಂದುವರೆದಿಲ್ಲ. ಅಂಥದ್ದು ಇವನು ಬರೀ 3 ವರ್ಷಕ್ಕೆ ಬೇಕಾದ್ದು ಅವನು ಹೊಲ ಮನೆ ಎಲ್ಲ ಉದ್ಧಾರ ಮಾಡ್ಕೊಂತದಾನೆ ಇವತ್ತು. ಆ ಒಂದು ಉದ್ದೇಶಕ್ಕೋಸ್ಕರ ನಾವು ಇದನ್ನು ಏನಾದರೂ ಮಾಡಿ ಬಯಲಿಗೆ ಎಳಿಬೇಕು. ಯಾಕಂದರೆ ಬಡಬಗ ಅವನು ಸ್ವಂತ ದುಡ್ಡು ಮಾಡ್ಕೊಳ್ಳಿ, ಬಡಬಗ್ರನ್ನೆಲ್ಲ ತಿಂದ್ಕೊಂಡು ಅವನ ಮನೆ ಉದ್ಧಾರ ಮಾಡೋಕ್ಕೆ ನಾವು ಬಿಡೋಕ್ಕೆ ರೆಡಿ ಇಲ್ಲ. ನೋಡೋಣ, ಮುಂದಿನ ಅವ್ನು ನಮ್ಮ ಮೇಲೆ ಏನೇ ಕುತಂತ್ರ ಮಾಡಿದ್ರು ನಾವು ಅದಕ್ಕೆ ರೆಡಿ ಇದ್ದೀವಿ. ತಂದೆ ಮಕ್ಕಳಿಗೆ ತಂದಿಕ್ಕದು, ಅಣ್ಣ ತಮ್ಮಗಳು ತಂದಿಕ್ಕದು, ಅವ್ರ ಹೆಂಡ್ತಿ ನಿಮಗೆ ಮಾಡಿಸಿದ್ದಾರೆ, ಇವ್ರು ನಿನ್ನ ಮಗ ನೀನೇ ಮಾಡಿಸಿದಾನೆ ಅನ್ನೋ ಒಂದು ಇದನ್ನ ಹೇಳಿ ಈ ಥರ ಮೋಸ ಮಾಡ್ತಾನೆ. ಕರೆಕ್ಟಾಗಿ ಹಿಡ್ತಿದ್ದೇನಪ್ಪ? ಯಾವುದನ್ನು ಸೈಡಿಗೆ ಹೋಗ್ಬೇಡ, ಮತ್ತೆ ಜನಗಳಿಗೆ ನೋಡೋರಿಗೆ ತೊಂದರೆ ಆಗುತ್ತೆ. ಕರೆಕ್ಟಾಗಿ ಅದು ಇದು ಬೀಳ್ಬೇಕು. ಎಲ್ಲ ಹತ್ರಕ್ಕೆ ಬಿಟ್ರಪ್ಪ ಬೆಳಕ.
ನೋಡಿ ಫ್ರೆಂಡ್ಸ್, ಅವ್ನು ಏನು ಕಟ್ಟಿದಾನ ಇಲ್ಲಿದ್ದ ಸ್ಟಾರ್ಟ್ ಆಗುತ್ತೆ. ನಾವು ಹಂಗೆ ಬಿಚ್ಚಕ್ಕೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನೋಡೋಣ, ಸಾಧ್ಯವಾದಷ್ಟು ಹಂಗೆ ಬಿಚ್ತೀನಿ. ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ. ಇಲ್ಲ ಫ್ರೆಂಡ್ಸ್, ಜಾಸ್ತಿ ಲೇಟ್ ಆಗುತ್ತಿದ್ದು ಹಿಂಗೆ ತೆಗೆದುಬಿಡ್ತೀನಿ. ನಿನ್ನೆ ಇನ್ನೊಂದು ವಿಡಿಯೋ ಮಾಡಿದ್ದೀನಿ, ಅದರಲ್ಲಿ ಭೂಮಿಲಿಟ್ಟಿದ್ದು, ಇದು ಬಂದ್ಬಿಟ್ಟು ಮೇಲ್ ಕಟ್ಟೋದು, ಹಂಗಾಗಿ ಮಣ್ಣಾಗಲ್ಲ ಇದು. ಅದು ಭೂಮಿಲಿಟ್ಟೋದ್ರಿಂದ ಮಣ್ಣಾಗುತ್ತದು. ನಾನು ಬಂದೈತೇನಪ್ಪ. ನೀವು ಅಷ್ಟೇ ಎಲ್ಲೇ ಆಗಲಿ ಈ ಥರ ಜನಗಳಿಗೆ ಮೋಸ ಮಾಡೋದು ಯಾರನ್ನೇ ಆಗಲಿ ಧೈರ್ಯವಾಗಿ ರೆಡ್ ಹ್ಯಾಂಡಾಗಿ ಹಿಡಿಯೋಂಥ ಪ್ರಯತ್ನ ಮಾಡಿ. ಇವರು ಏನಂದರೆ ಜನಗಳು ಮೋಸ ಹೋಗ್ಬಾರ್ದು ಅಷ್ಟೇ ನಮಗೆ, ಆ ಉದ್ದೇಶಕ್ಕೋಸ್ಕರ ಮಾಡ್ತಿರೋದು. ಅವ್ನು ಮುಂದುವರಿಯಂಗಿದ್ರೆ ಕೂಲಿ ಮಾಡ್ಕೊಂಡು ಮುಂದುವರಿಲಿ, ಭಿಕ್ಷೆ ಬೇಡ್ಕೊಂಡು ಮುಂದುವರಿಲಿ. ಆದರೆ ಈ ಥರ ಮಾಡ್ಕೊಂಡು ಇದಕ್ಕೆ ಕುಮ್ಮಕ್ಕು ಕೊಡ್ತಿರೋಂಥ ಅಕ್ಕಪಕ್ಕ ಗ್ರಾಮಸ್ಥರಿಗೂ, ಗ್ರಾಮದಲ್ಲಿ ಇರೋಂಥ ಒಳ್ಳೊಳ್ಳೆ ಸದಸ್ಯತೆ ಹೊತ್ತು ಬರ್ತಿರೋರೇ ಇದಕ್ಕೆ ಮುಂದಾಳತ್ವ ವಹಿಸಿರೋದು, ಸಪೋರ್ಟ್ ಕೊಡ್ತಾ ಇರೋದು.
ಸಪೋರ್ಟ್ ಕೊಡ್ತಾರೆ,
ಪೂಜಾರಿ ವೆಂಕಟಪ್ಪ ಒಬ್ಬ
ಅದು ನಾಳೆ ದಿನ ಬರುತ್ತೆ. ಪೂಜಾರಿ ಕೆಲಸ ಮಾಡ್ತಿರ್ಲಿ, ಏನೋ ಮಾಡ್ತಿರ್ಲಿ, ಅದು ಬೇಕಾಗಿಲ್ಲ. ಅವ್ರವ್ರ ಮನೆ ಉದ್ಧಾರ ಮಾಡ್ಕೊಳಕ್ಕೆ ಬಡವರು ಹೊಟ್ಟೆ ಹೊಡೆಯೋಂಥದ್ದು ಎಷ್ಟು ಸರಿ ಅನ್ನೋದೇ ಒಂದು ಎಕ್ಸ್ಟ್ರಾ ಪ್ರಶ್ನೆ ಆಗಿ ಉಳಿದಿರೋದು ನನಗೆ.
ಅವನ ಜೊತೆ ಕೆಲಸ ಮಾಡಿದ್ರೆ 1.5 ಲಕ್ಷ ರೂಪಾಯಿ ಮನೆ ಕಟ್ಸಿದ್ದಾರೆ ಪೂಜಾರು ವೆಂಕಟಪ್ಪನ.
1.5 ಲಕ್ಷ ರೂಪಾಯಿ, ಬರೀ 1.5 ಲಕ್ಷ ರೂಪಾಯಿ ಆಯ್ತು ಮನೆ ಕೂಲಿಯರಿಗೆ 1.5 ಲಕ್ಷ ಆಯ್ತಾ?
ಪೂಜೆಗೆ.
ಪೂಜೆಗೆ
ಅವನ ಜೊತೆ ಕೆಲಸ ಮಾಡೋನು 1.5 ಲಕ್ಷ ರೂಪಾಯಿ ಮನೆ ಕಟ್ಸಿದಾನೆ.
1.5 ಲಕ್ಷ ರೂಪಾಯಿ, 1.5 ಲಕ್ಷ ರೂಪಾಯಿ ಯಾವ ಮನೆ ಆಗುತ್ತೆ ಮರೆ?
ಅವನಿಗೆ ಎಷ್ಟು ಅಲ್ಲ, 1.5 ಕೋಟಿ ರೂಪಾಯಿ ಮನೆ ಸೈಡ್ ಆಕ್ಟರ್ಸ್
ಇದನ್ನು ಯಾಕೆ ಮಾಡ್ತಿದ್ವಿ ಅಂದರೆ, ಇದೇ ಥರ ಮೋಸ ಹೋಗಿರೋ ಸುಮಾರು ಜನ ಇದ್ದಾರೆ. ಅವ್ರ ಹತ್ರ ತೆಗಿಬೇಕಂತಂದರೆ ಫಸ್ಟ್ ಇದನ್ನು ನಾವು ರೆಡಿ ಮಾಡ್ಕೊಂಡು ಮುಂದಕ್ಕೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ನಾವೇನು ಬಿಚ್ಚಿಲ್ಲ, ಬಿಚ್ಚಿದ್ರೆ ಈ ಥರ ಎಲ್ಲ ಸುಕ್ಕಾಗಲ್ಲ. ಇದು ಹೆಂಗಿದೆಯೋ ಹಂಗೆ ತೆಗಿತಿದ್ದೀನಿ. ಜೂಮ್ ಮಾಡಿದ್ನಲ್ಲ, ಹತ್ರಕ್ಕೆ ಬಾ, ಸುತ್ತೂರು ಇಡಿ. ಸರಿ, ಇದು ಒಂದ್ಸತಿ ಬಿಚ್ಚಿದ್ರೆ ಸುಕ್ಕಿರಲ್ಲ, ಆಯಿತಾ? ಇದೇ ಥರ ಬೇಕಾದಷ್ಟು ಅದಾವೆ. ಸದ್ಯಕ್ಕೆ ಇದನ್ನು ತೆಗಿತಿದ್ವಿ. ನಾನು ಹೇಳಿ ಸತ್ಯ ಯಾಕೆ ಗೊತ್ತಾ? ಭೂಮಿಲಿರೋದು ಯಾವನೂ ನೋಡಲ್ಲ ಅನ್ನೋ ಕಾರಣಕ್ಕೆ ಅವನು ಏನೂ ಹಾಕಲ್ಲ ಅದಕ್ಕೆ. ಮೇಲಿರೋದು ಅಕಸ್ಮಾತ್ ಯಾರನ್ನ ತೆಗೆದು ಏನಾನ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಇದಕ್ಕೆ ಅಕ್ಕಿ ಕಾಳು ಅದು ಇದು ಹಾಕ್ತಾನೆ. ಅಕ್ಕಿ ಎಷ್ಟು ದಿನ ಇದ್ರೂ ಕೂಡ ಅಂಥ ದೈವಶಕ್ತಿ ಇದ್ರೆ ಹುಳ ಬೀಳಬಾರ್ದು, ಏನಾಗಬಾರ್ದು. ಆದರೆ ಇದಕ್ಕೆ ಹುಳ ಬಿದ್ದೈತೆ. ಆಯಿತಾ?
ತೆಗೆದು ಕೆಂಪು ಅಂದ್ರೆ ಮತ್ತೆ
ಕೆಂಪದ ಮೇಲೆ ಸುಳಿಯೋಣ. ಇಲ್ಲ, ಇದು ಹಂಗೆ ಇಲ್ಲ ಹಾಕು.
ಆಮೇಲೆ ಸುರ್ಕಣ ಅದ್ರ ಮ್ಯಾಕ್ ಒಂದ್ರ ಮ್ಯಾಕ್ ಇರುತ್ತೆ.
ದಾರಾಟಿ.
ನೋಡಿ ಫ್ರೆಂಡ್ಸ್. ಹ್ಞೂ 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 ಮೇಲ್ಗಡೆ ಯಾಕೆ ಮಾಡ್ತಾನೆ ಅಂದರೆ ಈ ಥರ ಜನಗಳು ನೋಡಿದ್ರು ಕೂಡ ನಾನು ಅಕ್ಕಿ ಕಾಳಾಗೆ ನಾನು ದೇವ್ರ ಕುಂಡ್ರಿಸಿದ್ದೀನಿ ಅನ್ನೋ ಲೆಕ್ಕಾಚಾರಕ್ಕೆ ಮಾಡ್ತಾನೆ ನಾನು. ಇದರಲ್ಲೂ ಮತ್ತೆ ಬೇರೆ ಏನೇನು ಹಾಕೋಣ ನೋಡೋಣ. ದೇವರಿದ್ದಾರೆ, ಮುಂದಿನ ಜೀವನ ಏನು ಅವನು.
ವೀಳ್ಯದೆಲೆ.
ವೀಳ್ಯದೆಲೆ ಇದು ಸ್ವಚ್ಛ ಚಕ್ಕೆ ನೋಡಿ. ಅಂಥ ಆಯುರ್ವೇದಿಕ್ಕು ಕಾಶ್ಮೀರ, ಕನ್ಯಾಕುಮಾರಿ, ಕೊಳ್ಳೆಗಾಲದಿದ್ದು ತರ್ಸಂಗಿದ್ರೆ ಹಿಂಗೆ ಪುಡಿ ಆಗಲ್ಲ. ನಾವು ತೊಗಟೆ ತತ್ತೀವಿ. ಇದನ್ನು ಎಲೆ ಬಳ್ಳಿ ಬೆಳೆದಿದ್ರೆ ಕರೆಕ್ಟಾಗಿ ಗೊತ್ತಾಗುತ್ತಿದ್ದು ಯಾತ್ರ ಗಿಡ ಅಂತ.
ನುಗ್ಗೆ ಬೇರೆ ಆಗೈತೆ.
ಹ್ಞೂ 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 ಹ್ಞೂ
ಇದ್ರ ಯಾವ ಥರ ಇದು?
ಇದ್ರ ಹೇಳ ಅಂದರೆ ಮೇಲೆ ತೆಗೆದು ನೋಡಿದ್ರೆ ಯಾರಿಗನ ಕಣ್ಣು ಇದಾಗಬಾರ್ದು ಅಂತ ಮೇಲ್ಗಡೆ ಅದಕ್ಕೆ ಈ ಥರ ಕಟ್ತಾರೆ.
ಅಕ್ಕಿ. ಏಯ್ ನಿಂಬೆಹಣ್ಣು ಎಷ್ಟು ಹೇಳ್ಸೋ.
ನಿಂಬೆಹಣ್ಣು ಅಳ್ಸಂತಾರೆ ಫಸ್ಟು.
ನಿಂಬೆಹಣ್ಣು ಅನ್ಸು ಎಲ್ಲ ಲೆಕ್ಕ ಕೊಡ್ಬೇಕಲ್ಲ ವಿಡಿಯೋದಾಗ.
ತಾಯ್ತ ನೋಡು, ತಾಯ್ತಲ್ಲ ದಾರ, ಬರೇ ದಾರ.
ತಾಯ್ತಾ ಇಲ್ಲ ಐತ ಮರಿ ದಾರ ಬರೇ ದಾರ ಎಲ್ಲೋ ಪುಡಿಯಾಗಿದ್ದು ಮಿಸ್ ಆಗಿ ಕೈ ಸಿಕ್ಕೈತೆ ಹಂಗೆ ತುಂಬಿದಾನ ಅದನ್ನ.
ಹಂಗೆ.
ತಾಯ್ತ ಸಿಕ್ಕಿಲ್ಲ.
ಅದೇನು ಹಾಕ್ಬೇಕು ಅಂತ ಹಾಕಿಲ್ಲ, ಯಾಕಂದ್ರೆ ದುಡ್ಡು ವೇಸ್ಟ್ ಆಗುತ್ತೆ. ಈ ಕುಂಭಕ್ಕೆ 2000 ಅಂತಾನೆ ಅಂದ್ರೆ.
ಏ ಅವ್ನು ಸೊಸೈಟಿ ರಮೇಶ ಕಾಲಗಳ ಸುತ್ತ ಅನ್ಸ್ಕೊಂಡಲ್ಲ.
ಏ ನೋಡಿ, ಸೊಸೈಟಿ ಅಕ್ಕಿ ಅಂಗಡಿ ಅಕ್ಕಿನೂ ಹಾಕಿಲ್ಲ. 80 ಎಷ್ಟು
78.
78,000.
78,000 ಅಶೋಕಲ್ಲ. 78,000ಕ್ಕೆ ನೆನ್ನೆದ್ರಾಗೆ ಇದು ಏನೂ ಸಿಕ್ಕಿಲ್ಲ. ಇವತ್ತು ಮೇಲ್ಗಡೆ ಯಾರೋ ನೋಡ್ತಾರೆ ಅನ್ನೋ ಕಾರಣಕ್ಕೆ ಈ ಥರ ಮಾಡಿದ್ದಾನೆ.
ಒಂದು ನಿಂಬೆಹಣ್ಣು, ಎರಡು ನಿಂಬೆಹಣ್ಣು,
2 3 ತಡಿ
ಐಟಮ್ ಹೇಳಮ್ಮ
ಮೂರು ನಿಂಬೆಹಣ್ಣು,
ತಡಿ
ಪಟ ಪಟ.
3
ಇನ್ನು
ಎಲ್ಲವೂ
4
ನಾಲ್ಕು ನಿಂಬೆಹಣ್ಣು. ನಿಂಬೆಹಣ್ಣು
ನಿಂಬೆಹಣ್ಣು ಬರ್ತೇವೆ.
ನಿಂಬೆಣ್ಣೆ 4.
ಅಲ್ಲೇ ಅಲ್ಲೇ ನಿಂಬೆಹಣ್ಣಿಗೆ ಒಂದು ಪಂಚೋಳದ ಮಳೆ ಐತೆ ನೋಡ್ಲಿ.
ಪಂಚೊಳದ ಮಳೆ ಹೊಡೆದ್ದಾನೆ, ಪೋಸ್ಟ್ ಕೊಡದ್ದಾನೆ,
ಇರ್ಲಿ. ಅಂದ್ರೆ ಇದು ಯಾಕೆ ಅಂತಂದ್ರೆ ನಾಳೆ ದಿನ ಗೊತ್ತಾಗಬಾರ್ದು ತೆಗೆದು.
ಹ್ಞೂ
2 ರೂಪಾಯಿ ಒಂದು ಸಿಗ್ತಕ್ಕೆ ಏನಾಗಿದೆ? ಏನು 2000 ಕೊಡ್ತೀವಿ.
ನಾಳೆ ದಿನ ತೆಗೆದ್ರೆ ಯಾರಿಗೂ ಗೊತ್ತಾಗುತ್ತೆ ಅಂತ ಅನ್ನೋ ಕಾರಣಕ್ಕೆ ಇದು ಮಾಡಿದಾನೆ.
ಏ ಒಂದೇ ಅದಕ್ಕೆ ಪಂಚೋಳ ಎಲ್ಲ ಯಾವಕ್ಕೂ ಇಲ್ಲ ಇಲ್ಲ,
ಎಲ್ಲವಕ್ಕೂ ಒಂದೊಂದು ಹೊಡೆದ್ದಾನೆ.
ಅಪ್ಪಿ ಮೇಲ್ಗಡೆ ನಾನು ಹೇಳಿದ್ ನಾವು ಸ್ವಲ್ಪ ಅರ್ಥ ಮಾಡ್ಕೊಟ್ರೆ ವಾದ ಮಾಡ್ಬಿಟ್ರೆ ನಿಮಿಷ ವಿಡಿಯೋ ಮಾಡ್ತಾ ಇದ್ದೀನಿ.
ಒಂದೇ ಇರೋದು ಅದ್ರಾಗೆ. ಹ್ಞೂ ಮಾಡು.
ನಾಳೆ ದಿನ ಯಾರನ್ನ ತೆಗೆದು ಬಾಗಿಲ ಮೇಗಳು ಬಿಚ್ಚಿದ್ರೆ ನಾನು ಬೈಲಾಗಬಾರ್ದು ಅನ್ನೋ ಕಾರಣಕ್ಕೆ ಮೂಲೆಗಳಕ್ಕೆಲ್ಲ ಬೂದಿ ತುಂಬಿದ್ದಾನೆ. ಇದಕ್ಕೆ ಶಾಸ್ತ್ರಬದ್ಧವಾಗಿ ಯಾರ ನೋಡಿದ್ರೆ ನಂಬೋ ಥರನ ಇದೆಲ್ಲ ಮಾಡಿದ್ದಾನೆ. ನೋಡಿ ಸ್ವಾಮಿ, ಪಂಚವಾಳದ ಮಳೆ ಇದು.
ಹ್ಞೂ
ನಾಳೆ ದಿನ ನಮ್ಮೇಲೂ ಕಟ್ಬೋದು, ಏ ನೀವು ತೆಗೆದಿದ್ದೀರೋ ಹಂಗೆ ಹಿಂಗೆ ಅಂತ.
4 ಲಕ್ಷ ಒಂದೊಂದು ಸಿಕ್ಸಿದ.
ಅಂಬಾದೇವಿ ಭಕ್ತರಾಗಿರೋದ್ರಿಂದ ನೋಡಿ ಇದು ನಂಗೆ ಸಿಗಿಸ್ತಾ ಇದ್ದೀನಿ. ಸಣ್ಣ ಹುಡುಗನ ತಟ್ಟಿ ಇದ್ದನು ನಾವು ನಮ್ಮ ಊರಿನ ಗ್ರಾಮದಲ್ಲಿ ದೇವ್ರ ಜೊತೆಗೆ ಹೋಗಿ ನಮಗೂ ಧೈರ್ಯ ಅನ್ನೋದು ಐತೆ, ಅದಕ್ಕೋಸ್ಕರ ತೆಗ್ದಿದ್ದೀವಿ ಬಿಟ್ಟರೆ ನಮ್ಮ ಗ್ರಾಮ ದೇವತೆ ಕೊಲ್ಲಾಪುರದಮ್ಮನ ಆಶೀರ್ವಾದದಿಂದ ತೆಗ್ದಿದ್ದೀವಿ ಬಿಟ್ಟರೆ, ಆದರೆ ಆ ಅಮ್ಮನ ಆಶೀರ್ವಾದ ಏನು ಅವಶ್ಯಕತೆ ಇಲ್ಲ ಇಂಥ ಬೋಗಸ್ ನನ್ನ ಮಕ್ಕಳಿಗೆಲ್ಲನ. ಈಗ ನೋಡಿ ಫ್ರೆಂಡ್ಸ್, 4 ನಿಂಬೆಹಣ್ಣು, 2 ಪಂಚವಾಳದ ಮಳೆ ಅದಕ್ಕೆ ಹೊಡೆದಿರೋದು. ನೀವು ಯಾವ ಶಕ್ಕೆ ಮನೆ ಅಡುಗೆ ಮಾಡೋ ಇದ್ರಾಗಿದ್ದವೇನೋ.
ಏ ಬಡಗಿತನ ಮಾಡ್ತಾರಲ್ಲ ಕೆಲಸ ಅವ್ರು ತೆಗಿರೋ.
ಯಾವನ ಬಡಗಿ ತೆಗಿಸ್ಕೊಂಬಂದಿರ್ಬೇಕು. ಚೌರ್ದರ್ಥಗೆ ಏನು ಹಾಕಿಲ್ಲಲ್ಲ ಕೂದಲು.
ಏ ಅವ್ರು.
ಕೀಳ.
ಆಗ್ಯದವಲ್ಲ ಅವನಿಗೆ ಡಿಮ್ಯಾಂಡ್
ತಡಿ ಒಂದ್ ನಿಮಿಷ, ಇದನ್ನ ಆದ್ಮೇಲೆ ಎಲ್ಲೈತಪ್ಪ?
ಕಾಯಿನ್ ಐತೆ ನೋಡು ಒಂದು.
ನೆನ್ನೆದು 1 ರೂಪಾಯಿ, ಇವತ್ತೊಂದು ರೂಪಾಯಿ. ಚಾಕ್ಲೇಟ್ ಬರೋಲ್ಲ ಅದಕ್ಕೆ. 85,000 ರೂಪಾಯಿ ಅಲ್ಲ, 78,000 ರೂಪಾಯಿ. ನೋಡಿ ಸ್ವಾಮಿ, ಅದ್ರಾಗೂ ಒಂದೇ ರೂಪಾಯಿ ಹಾಕಿದಾನೆ 78,000 ರೂಪಾಯಿಗೆ. ಇರ್ಲಿ.
ಅವ್ನ 5 ನಿಂಬೆಹಣ್ಣು ಇಡ್ಬೇಕಿತ್ತು, ನಾಲ್ಕು ಇಟ್ಟ.
ಅವನಿಗೆ ಶಾಸ್ತ್ರನೂ ಗೊತ್ತಿಲ್ಲ ಅವನಿಗೆ. 5 ನಿಂಬೆಹಣ್ಣು, 5 ದಿಕ್ಕು ದಿಕ್ಕಟ್ಟಕ್ಕೆ, 4 ಮೂಲೆ ದಿಕ್ಕಟ್ಟಿ, ಒಂದು ಅಗ್ನಿ ಮೂಲೆ, ಒಂದು ವಾಯು ಮೂಲೆ, ಇನ್ನೊಂದು ಈಶಾನ್ಯ, ಮತ್ತೆ ಏನು ಆಗ್ನೇಯ. ಈ ತರ ಮೂಲೆಗಳಿಗೆ, ಆ ಮೂಲೆಗಳು ಅವನಿಗೆ ಗೊತ್ತಿಲ್ಲ. ಯಾರು ಹುಡುಕಿದ್ರೆ ಅವನ ಮೆಟ್ನ ಹೊಡಿತಾನ ಅನ್ನೋದು ಗೊತ್ತಿಲ್ಲ ಅವನಿಗೆ. ಆದ್ರೂ ಕೂಡ ಈ ತರ ಸ್ವಾಮಿ ನೋಡಿ ಸ್ನೇಹಿತರೆ, ನಾವೇನೋ ಕೆಟ್ಟದ ಮಾತಾಡಿದ್ರೆ ಬೇಜಾರಾಗಬೇಡ್ರಿ. ಇವನು ಮಾಡಿರೋ ಕುತಂತ್ರಕ್ಕೆ ಮಾತು ಬರ್ತದ ಅಷ್ಟೇ ನಮಗೆ. ಈಗ ಸೋಸ್ತಾ ಇದ್ದೀನಿ, ಏನನ ಇದ್ರೆ ಅಕ್ಕಿ ಕಾಳಿಗೆ ಒಂದಿಟ್ಟು ಕುಂಕುಮ ಅರಿಶಿನ ಹಾಕಿಲ್ಲ ಅವ್ನು ನಂಬ್ಲಿ ಅಂತ. ಎಂಥ ಹುಡುಗನಪ್ಪ ಅವ. ಮೋಸ ಮಾಡೋದು ಮಾಡ್ತಾನೆ.
ಬೂದಕ್ಕೆ ಅಕ್ಕಿ ಬರುತ್ತೆ.
ಒಲೆಗಳು ಬೂದಿಗೆ ಹಿಂಗೆ ಮಾಡಿದ್ರೆ
ಚಿನ್ನಕ್ಕೆ ಅಕ್ಕಿ ಸಿಕ್ತಿಲ್ಲ, ಇವನ್ ಕುಮ್ದಕ್ಕೆ ಅಕ್ಕಿ ಹೋಯ್ತದೆ.
ನಮ್ಮ ಅಗೋರಿಗಳು ಹೆಂಗ ವಾಸಿಯಪ್ಪ ಹೆಂಗ ಮೈಗನ ಬಳ್ಕೊಂಡು ಅಡ್ಡಾಡ್ತಾರೆ ಯಾರಿಗೂ ಮೋಸ ಮಾಡ್ದಂಗೆ. ಯಾರ ಮರೆಯ. ಈಗ ಏನು ಯಾತತ ಭೂತಾಳಿ ಪಾತಾಳಿ ಅಂದಲ್ಲ, ಯಾತದ ಅಲ್ರಿ? ಹೇಳಪ್ಪ, ಏನೇನು ಬರ್ಸಿದ್ದಾರೆ ಹೇಳಪ್ಪ. ಇಲ್ಲಿಗೆ ಹಂಗೆ ಹಿಂಗೆ ಹಿಂಗೆ ಇಲ್ಲೇ ಬಿಡಿ, ಅವ್ರು ಹೇಳಿ.
ಚತುರ್ಮುಖ ಸ್ಫಟಿಕ ಚತುರ್ಮುಖ ಸ್ಫಟಿಕ ಶ್ರೀಚಕ್ರ 5, ಎಡಮುರಿ ಬಲಮುರಿ 5, ಶ್ರೇಷ್ಠ ಉಪನಿಷತ್ತು 5,
ಜೋರಾಗಿ ಹೇಳಪ್ಪ ನೀನು. ತಡಿ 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 ತಡಿ.
ಪಂಚಮುಖಿ ಅಸ್ತ್ರ 5, ಚತುರ್ಮುಖ ಸ್ಫಟಿಕ ಶ್ರೀಚಕ್ರ 5, ಎಡಮುರಿ ಬಲಮುರಿ 5, ಶ್ರೇಷ್ಠ ಉಪನಿಷತ್ತು 5, ಪಂಚಮುಖಿ ಅಸ್ತ್ರ 5, ಸುದರ್ಶನ ಅಸ್ತ್ರ 5, ನಾರಾಯಣಿ ಅಸ್ತ್ರ 5,
ಫಸ್ಟ್ ಇದ್ದೇಳು. ಹತ್ರ ಕಿಡಿಯ ನೀನು. ಇಲ್ಲಿ ಬಿಡ ಹತ್ರಕ್ಕೆ. ಎಲ್ಲ.
ಬಿಗ್ಗೆಗೆ
ಬಿಳಿ ರಂಜಕ 5, ಕೆಂಪು ರಂಜಕ 5, ರಕ್ತ ರಂಜಕ 5, ಧನ ವರ್ಷೀಕರಣ 5, ಮರುತಾಸ್ತ್ರ 5, ಕರೆ ಭೂತಾಳಿ, ರಕ್ತ ಭೂತಾಳಿ, ಹಾಲ್ ಭೂತಾಳಿ, ನಾಗಭೂತಾಳಿ, ಪಂಚಭೂತಾಳಿ, ಆಗ್ನೇಯ 5, ತಾಮ್ರಚಕ್ಕೆ 5, ತ್ರಿವರ್ಷೀಕರಣ 5, ವಾಮ ವರ್ಷೀಕರಣ 5, ಶಸ್ತ್ರ ಅಸ್ತ್ರ 5, ಸಿದ್ಧ ಅಸ್ತ್ರ 5, ಸಂಹಾರ ಅಸ್ತ್ರ 5, ಶೂಲ ಅಸ್ತ್ರ 5, ವರಹ ಅಸ್ತ್ರ 5, ಕೋರ್ಮ ಅಸ್ತ್ರ 5,
ಎಲ್ಲೈತ್ ಮರ? ಕೋರ್ ಮಾಸ್ಟರ್ ಎಲ್ಲಿ ಬರುತ್ತೆ ಮರ ಅದು? ಆಯ್ತು, ಹೇಳು ಹೇಳು.
ಕಾಳಿ ಅಸ್ತ್ರ 5, ಅರ್ಧ ಶೃಂಗಾಸ್ತ್ರ.
ಅರ್ಧನಾ ಅದು?
ಅರ್ಧ ಶೃಂಗಾಸ್ತ್ರ 5, ಕಾಲ ಭೈರವ ಅಸ್ತ್ರ 5, ಕಟ್ಟಿಗರಿ ಅಸ್ತ್ರ 5, ಪ್ರಕಾಶ ರೂಪ ಅಸ್ತ್ರ 5.
ಫುಲ್ ಐತೆ. ಎಲ್ಲ ಇದಾವ.
ಒಂದು ಸಿಗಂಗಿಲ್ಲ.
ಎಲ್ಲ ಇದಾವ.
32 ಐಟಮ್.
32 ಐಟಮ್. 32 ಅವ್ನು ಹೇಳಿರೋ ಐಟಮ್ಗೆ ಇಂಥವು 5 ಕುಂಬ ಹೋಗ್ತದೆ. 5 ಕುಂಬೆನು 10 100 ಕುಂಬಕ್ಕೆ ತುಂಬೋದೇನೋ.
ದೊಡ್ಡ ಕೊಡಕ್ ತುಂಬ.
ಕೊಡಕ್ ತುಂಬೋದು.
10 ಲೀಟರ್.
ಇಷ್ಟ ಐಟಮ್.
ಈಗ ಈಗ ಅವ್ರು ಮಾಡಿರೋದು, ಈಗ ಅವ್ರಿಗೊಂದ್ಸತಿ ಹಿಡಿಯಪ್ಪ.
ಇದೇನು ಬೇಡ.
ಇಡಿ ಇಡಿ, ಒಂದು ಇವ್ನಿಗೆ ಇಡಿ.
ಏ ಬೇಡ, ಮಕ ಬೇಡ, ವಾಯ್ಸ್ ಸಾಕು.
ಸಾಕಾ?
ವಾಯ್ಸ್ ಕತ್ರ ಬಿದ್ರೆ.
ಇರ್ಲಿ ತಗ, ಅದಕ್ಕೇನು. ಯಾಕೆ ನಾನು ಈಗ ನಾನು ಒಬ್ಬ ಮಕ್ಕ ತೋರಿಸಿದ್ದೀನಿ, ನಾಳೆ ದಿನ ನನಗೇನನ್ನ ಮಾಡ್ಲಿ ಅಂತ.